ಜೈ ಶ್ರೀರಾಮ್. ನಾನು ಶ್ರೀನಿವಾಸ್ ಗುರೂಜಿ ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ನ ದೊಡ್ಡಬಳ್ಳಾಪುರ ಪ್ರಖಂಡ ಧರ್ಮ ಪ್ರಸಾರ ಪ್ರಮುಖ ಆಗಿದ್ದೀನಿ. ಇವತ್ತು ನಾನಿವತ್ತಿಲ್ಲಿ ಮಾತಾಡ್ತಾ ಇರತಕ್ಕಂಥ ವಿಚಾರ ನಮ್ಮ ನೆರೆಯ ದೇಶವಾಗಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ಏನು ಈ ದಂಗೆ, ಅದನ್ನು ನೋಡಿದ್ರೆ ಮನ ಕಲಕತ್ತೆ. ಹಿಂದೂಗಳನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಹಿಂದೂ ದೇವಾಲಯಗಳನ್ನು ಯಾವ ರೀತಿ ಸುಟ್ಟ ಹಾಕ್ತಾ ಇದ್ದಾರೆ, ಹಿಂದೂಗಳಿಗೆ ರಕ್ಷಣೆ ಇಲ್ದಿರ ಆಗಿದೆ. ಅಲ್ಲಿರ್ತಕ್ಕಂಥ ಹಿಂದೂ ಬಾಂಧವರು ಆಗಿರ್ಬೋದು, ಮತ್ತು ನಮ್ಮ ಸಿಖ್ಖರಾಗಿರ್ಬೋದು, ಮತ್ತು ಬೌದ್ಧ ಧರ್ಮದವರಾಗಿರ್ಬೋದು, ಅವ್ರ ಮೇಲೆ ಯಾವುದೇ ಮಾನವೀಯವಾಗಿ ಕೂಡ ವರ್ತನೆ ಮಾಡ್ತಾ ಇಲ್ಲ. ಮಾನವೀಯತೆಯನ್ನೇ ಪೂರ್ತಿ ಕಳ್ಕೊಂಡು ಅವರನ್ನು ಹೊಡೆಯೋದು, ಹಿಂಸೆ ಮಾಡೋದು, ಸಾಯಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾನೆ ಇಲ್ಲ. ಏನು ಈ ಸಮಾಜ ಎಲ್ಲಿಗೆ ಹೋಗಿ ನಿಲ್ತಾ ಇದೆ? ವಿಶ್ವಸಂಸ್ಥೆ ಹೇಳುತ್ತೆ, ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಿ. ಕೋಮು ಸೌಹಾರ್ದತೆ ಎಲ್ಲಿದೆ? ನಮ್ಮ ಭಾರತ ದೇಶದಲ್ಲಿ ಏನೋ ಒಂದು ನಾಯಕತ್ವ ಇರುವಂತಹ, ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಶಕ್ತಿ ಮೋದಿಜಿಯವರಿರೋವರೆಗೂ ನಮ್ಮ ಭಾರತದಲ್ಲಿ ಇಂಥವನ್ನೆಲ್ಲ ಇರೋದಕ್ಕೆ ಕಾಣಲ್ಲ ಅಂತ ಒಂದು ಆಶಾಭಾವನೆ ಇದೆ. ಆದರೆ ಇವತ್ತಿನ ಬಾಂಗ್ಲಾದೇಶದ ಪರಿಸ್ಥಿತಿ ನೋಡಿದ್ರೆ ಯಾವ ಮಟ್ಟಕ್ಕೆ ಹೋಗಿ ನಿಂತಿದೆ ಅಂತಂದರೆ, ಒಬ್ಬ ಪ್ರಧಾನಿ ಮನೆಯನ್ನು, ಪ್ರಧಾನಿಯನ್ನು ಅಲ್ಲಿಂದ ಓಡಿಸ್ತಾರೆ ಅಂತಂದರೆ, ಮತ್ತು ಪ್ರಧಾನಿ ಮನೆಗೆ ಹೋಗಿ ಅಲ್ಲಿ ಕಳ್ತನವನ್ನು ಮಾಡ್ತಾರೆ, ಮತ್ತು ಆ ಪ್ರಧಾನಿ ಮನೆಯಲ್ಲಿರ್ತಕ್ಕಂಥ ಸಕಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಬೀದಿ ಬೀದಿಯಲ್ಲಿ ತಗೊಂಡು ಹೋಗ್ತಾರೆ ಅಂತಂದರೆ, ಮತ್ತು ಆಕೆಯ ಒಂದು ಒಳ ಉಡುಪುಗಳನ್ನು ಪ್ರದರ್ಶನ ಮಾಡ್ತಾರೆ ಅಂತ ಅನ್ನೋದಾದರೆ ಎಲ್ಲಿಗೆ ಬಂದು ನಿಂತಿದೆ ಸಮಾಜ? ಏನು ಉತ್ತರ ಇದು? ಏನು ಸಂದೇಶ ಇದು? ಏನು ಅರ್ಥ ಆಗದಿರಾಗಿದೆ. ಹಿಂದೂಗಳು ಇನ್ನು ಯಾವಾಗ ಎಚ್ಚೆತ್ಕೊಳ್ತೀರಾ ನೀವು? ಪಾಕಿಸ್ತಾನದಲ್ಲಿ ಹಿಂದೂಗಳ ಸಂಖ್ಯೆ ಪೂರ್ತಿ ಆಗೋಯ್ತು, ಅಲ್ಲಿ ಇಲ್ವೇ ಇಲ್ಲ. ಇನ್ನು ಅಫ್ಘಾನಿಸ್ತಾನದಲ್ಲಿ ಪೂರ್ತಿ ಹಿಂದೂಗಳು ಪೂರ್ತಿ ನಾಶ ಆಗಿಬಿಟ್ರು, ಅಲ್ಲಿ ಯಾರೂ ಇಲ್ಲ. ಇನ್ನು ಇರೋದು ನೆರೆಹೊರೆ ರಾಜ್ಯಗಳು. ಬರ್ಮಾದಲ್ಲಿ ಸ್ವಲ್ಪ ಬುದ್ಧರಿದ್ದಾರೆ, ಇನ್ನು ಬುದ್ಧಿಸಮ್ ಅಲ್ಲೊಂದು ಸ್ವಲ್ಪ ಇದೆ, ನೇಪಾಳದಲ್ಲಿ ಸ್ವಲ್ಪ ಕಾಪಾಡ್ಕೊಂಡು ಬಂದಿದ್ದಾರೆ, ಶ್ರೀಲಂಕಾದಲ್ಲೂ ಒಂದು ಸ್ವಲ್ಪ ಮಟ್ಟಿಗೆ ಹಿಂದೂ ತತ್ವ ಇದೆ. ಅದು ಬಿಟ್ಟರೆ ಇನ್ನು ನಮ್ಮ ಭಾರತ ದೇಶ ಬಿಟ್ಟರೆ ಇನ್ನು ಅಲ್ಲಿಗೆ ಒಂದು ದೇಶ ಪೂರ್ತಿ, Bangladesh ಪೂರ್ತಿ ಹಿಂದುತ್ವವನ್ನು ಪೂರ್ತಿ ನಾಶ ಮಾಡಾಯಿತು, ಹಿಂದೂಗಳನ್ನು ನಾಶ ಮಾಡಾಯಿತು. ಹಿಂದೂಗಳ ನಾಶ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ನಾಶ ಆದರೂ ಹಿಂದೂ ದೇವಾಲಯಗಳ ನಾಶ ಆಯಿತು. ಹಿಂದುತ್ವದ ಬಗ್ಗೆ ಮಾತಾಡೋರಿಲ್ಲ. ಆ ಕ್ರಿಕೆಟಿಗ ಏನು ಮಾಡಿದಾನ್ರಿ ಪಾಪ, ಅವನ ಹೆಸರೇನು, ಲಿಟಲ್ ದಾಸ್ ಅಂತನೋ, ಅವನನ್ನು ಕೂಡ ಅವನ ಮನೆಗೆ ಬೆಂಕಿ ಹಚ್ಚಿದ್ದಾರೆ, ಅವನಿಗೂ ಹೊಡೆತ ಆಗಿದೆ, ಅವೆಲ್ಲ ಹೊಡೆದಿದ್ದಾರೆ ಅವನನ್ನು, ಅವನ ಮೇಲೂ ದಾಳಿ ಮಾಡಿದ್ದಾರೆ. ಯಾರ್ಯಾರು ಹಿಂದೂ ದೇವಾಲಯಗಳಿದೆ, ಹಿಂದೂ ಧರ್ಮದವರಿದ್ದಾರೆ, ಎಲ್ಲರ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. ಯಾರು ಮಾತಾಡೋರಿಲ್ವಾ ಹಿಂದೂಗಳ ಬಗ್ಗೆ? ಹಿಂದೂಗಳು ಅಂತಂದರೆ ಇಷ್ಟೇನಾ? ಹಿಂದೂ ಸಮಾಜ ಎಲ್ಲೂ ಚೇತರಿಕೆ ಕಾಣೋದು ಬೇಡವಾ? ಯಾವ ದೇಶದಲ್ಲೂ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ಹಿಂದೂಗಳನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವೇನು ಮಾಡಬೇಕು, ಅದು ಕೂಡ ಗೊತ್ತಾಗ್ದಿರ ಆಗಿದೆ. ಇವತ್ತು ಬಾಂಗ್ಲಾದೇಶದ ಪರಿಸ್ಥಿತಿ ನೋಡಿದ್ರೆ ಮನ ಕಲ್ಕತ್ತೆ. ಹೃದಯ ವಿದ್ರಾವಕ ಘಟನೆಗಳು. ಆ ಬ್ರಿಡ್ಜಿಗೆ ಇಬ್ಬರು ವ್ಯಕ್ತಿಗಳನ್ನು ನೇತು ಹಾಕಿದ್ದಾರೆ ಸಾಯಿಸಿ. ಅದನ್ನೆಲ್ಲ ನೋಡ್ತಾ ಇದ್ದೀವಿ. ಹಿಂದೂ ಸಮಾಜ ಇನ್ನೂ ಯಾವಾಗ ಎಚ್ಚೆತ್ಕೊಳ್ಳುತ್ತೆ ನೋಡಿ. ಹಿಂದೂಗಳ ರಕ್ಷಣೆ ಮೊದಲಾಗಬೇಕು. ನಂತರ ಅಲ್ಲ ರೀ, ಅವರ ದೇಶದ ನಾಯಕ ಅವನ ಮೂರ್ತಿಯನ್ನೇ ಅವರು ಹೊಡೆದಾಕ್ತಾರೆ ಅನ್ನೋದಾದರೆ ಅವರಿಗೆ ಅವ್ರ ದೇಶದ ಮೇಲೆ ಯಾವ ರೀತಿಯಾದಂಥ ಅಭಿಪ್ರಾಯ ಇದೆ, ಅಥವಾ ನಾಯಕನ ಮೇಲೆ ಯಾವ ರೀತಿಯಾದಂಥ ಅಭಿಪ್ರಾಯ ಇದೆ? ಪ್ರಧಾನಿಯನ್ನೇ ಬಿಡಲಿಲ್ಲ, ಪ್ರಧಾನಿ ತಂದೆ ಆಗಿರ್ತಕ್ಕಂಥ ಅವರನ್ನು ಕೂಡ ಅವರ ಮೂರ್ತಿಗಳನ್ನೆಲ್ಲ ಹೊಡೆದಾಕಿದ್ದಾರೆ. ಅಷ್ಟು ಬೇಡ, ನಮ್ಮ ಭಾರತ ದೇಶದ ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥ ರವೀಂದ್ರನಾಥ್ ಠಾಗೂರ್ ಅವರು ಬಾಂಗ್ಲಾದೇಶಕ್ಕೂ ಕೂಡ ರಾಷ್ಟ್ರಗೀತೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರಗೀತೆಯನ್ನು ಕೊಟ್ಟಿರೋಂಥವ್ರಿಗೆ ಸಲ್ಲಿಸುವಂಥ ಗೌರವ ಇದೇನಾ? ಇಂಡಿಯಾದವರು ಅಂತ ಹೇಳಿದ ಮಾತ್ರಕ್ಕೆ ಅವ್ರ ಮೂರ್ತಿಯನ್ನು ಹೊಡೆದಾಕಿ ಅಲ್ಲಿ ಅಪಮಾನ ಮಾಡೋದೇನ? ಇದೇನಾ ನಿಮ್ಮ ಧರ್ಮ? ನಮ್ಮ ದೇವಾಲಯಗಳ ರಕ್ಷಣೆಯಲ್ಲಿ ನೋಡಿ, ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಬೆಂಕಿ ಇಡ್ತಾ ಇದ್ದಾರೆ. ಯಾರಿದ್ದಾರೆ ನೋಡಿ, ದೇವಾಲಯಗಳ ರಕ್ಷಣೆ ಆಗಲಿಲ್ಲ. ಹಿಂದೂ, ಸಿಖ್, ಬೌದ್ಧ ಧರ್ಮಗಳ ರಕ್ಷಣೆ ಆಗ್ತಾ ಇಲ್ಲ. ಬೌದ್ಧ ಮತದವರಿದ್ದಾರೆ, ಸಿಖ್ಖರು ಇದ್ದಾರೆ, ಮತ್ತು ಹಿಂದೂಗಳು ಎಷ್ಟೋ ಜನ ಇದ್ದಾರೆ. ಇವ್ರದ್ದು ಯಾರ್ದು ರಕ್ಷಣೆ ಆಗ್ತಾ ಇಲ್ಲ ಅಲ್ಲಿ. ಯಾವಾಗ ಮಾಡ್ತೀರಾ ನೋಡಿ, ಅವ್ರ ಪರಿಸ್ಥಿತಿ ಹೇಗಿದೆ ಅಲ್ಲಿ. ಊಟ ಇಲ್ಲ, ನಿದ್ದೆ ಇಲ್ಲ, ಯಾವಾಗ ಬಂದು ಯಾರೆಲ್ಲಿ ಸಾಯಿಸ್ತಾರೋ ಅನ್ನೋ ಭಯ. ಈಗಾಗಲೇ ಎಷ್ಟೋ ಜನರನ್ನು ಬಲಿ ಪಡೆದಿದ್ದಾಗಿದೆ. ಇನ್ನು ಯಾವಾಗ ಎಚ್ಚೆತ್ಕೊಳ್ತೀರಾ ನೀವು? ಹಿಂದೂ ಸಮಾಜದವರನ್ನು ಹುಡುಕಿ ಹುಡುಕಿ ಸರ್ಕಾರ ಅಲ್ಲಿಲ್ಲ, ಅಲ್ಲಿರ್ತಕ್ಕಂಥ ಜನ ಹಿಂದೂ ಸಮಾಜದವ್ರು ಎಲ್ಲೆಲ್ಲಿದ್ದಾರೆ ಅಂತ ಹೇಳಿ ಹುಡುಕಿ ಹುಡುಕಿ ಅವ್ರನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಅತ್ಯಾಚಾರಗಳಾಗ್ತಾ ಇದೆ, ಹಿಂದೂ ಹೆಣ್ಮಕ್ಳ ಮೇಲೆ ನಡೀತಾ ಇರ್ತಕ್ಕಂಥ ಏನು ದೌರ್ಜನ್ಯ ನಡೀತಾ ಇದೆ, ಅವನ್ನೆಲ್ಲ ಎಷ್ಟು ದಿವಸ ಅಂತ ಸಹಿಸ್ಕೊಂಡಿರ್ಬೇಕು ಅಲ್ಲಿರುವಂಥ ಹಿಂದೂಗಳು? ಇದಕ್ಕೆಲ್ಲ ಯಾವಾಗ ಮಾರ್ಗ? ಮತ್ತು ನಮ್ಮ ದೇಶದಲ್ಲಿರುವ ಇಂತಹ ವಲಸೆ ಬಂದವರು ನೋಡಿ, ಅಲ್ಲಿಂದ ಎಷ್ಟೋ ಜನ ಈ ರೀತಿಯಾಗಿ ವಲಸೆ ಬಂದಿದ್ದಾರೆ. ರೋಹಿಂಗ್ಯಾಗಳು, ಈ ಬಾಂಗ್ಲಾದೇಶದವರು, ಈ ರೀತಿಯೆಲ್ಲ ನಮ್ಮ ದೇಶಕ್ಕೆ ಸುಲಭವಾಗಿ ಒಳಗಡೆ ಬರ್ತಾರವರು. ನೋಡಿ, ವಲಸೆ ಬಂದವರು ಮತ್ತು ಇವರ ಮೇಲೆ ಸರಿಯಾದ ಕ್ರಮ ಇಲ್ಲಿವರೆಗೂ ಆಗಲಿಲ್ಲ. ಅವ್ರನ್ನ ವಾಪಸ್ ಕಳಿಸೋದಕ್ಕೂ ಆಗ್ತಾ ಇಲ್ಲ ಇವರಿಗೆ. ನೋಡಿ, ನಮ್ಮ ದೇಶದೊಳಗಡೆನೂ ಇಂಥ ಜನ ಇದ್ದಾರೆ, ರೋಹಿಂಗ್ಯಾಗಳಿದ್ದಾರೆ, ಮತ್ತು ಬಾಂಗ್ಲಾದೇಶದಿಂದ ವಾಪಸ್ಸು ಗಡಿಯಿಂದ ಒಳಗಡೆ ಬಂದಿರೋರಿದ್ದಾರೆ. ಈ ದೇಶದಲ್ಲಿ ನೋಡಿ, ಅವರಿಗೆ ಸುಲಭವಾಗಿ ಆಧಾರ್ ಕಾರ್ಡ್ ಸಿಗತ್ತೆ, ಸುಲಭವಾಗಿ ರೇಷನ್ ಕಾರ್ಡ್ ಸಿಗತ್ತೆ. ಆ ಸುಲಭವಾಗಿ ರೇಷನ್ ಕಾರ್ಡ್ ಸಿಕ್ಕೋದ್ರಿಂದ ಅವರಿಗೆ ಅಕ್ಕಿ ಸಿಗತ್ತೆ, ಇರೋದಕ್ಕೆ ಮನೆ ಯಾವನೋ ಕೊಡ್ತಾನೆ, ಮತ್ತೆ ಸುಲಭವಾಗಿ ಅವರಿಗೆ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ದಾರಿ ಮಾಡಿಕೊಡ್ತಾರೆ. ವ್ಯಾಪಾರ ಮಾಡ್ಕೊಡೋಕೆ ದಾರಿಗೆ ಶುರು ಮಾಡಿದ ತಕ್ಷಣ ಅವನು ಇಲ್ಲೇ ಮನೆಯನ್ನು ಬಾಡಿಗೆಗೆ ತಗೊಂಡು ಇಲ್ಲೇ ವಾಸವಾಗಿರ್ತಾನೆ. ಅವನ ಪ್ರಶ್ನೆ ಕೂಡ ಯಾರೂ ಮಾಡೋದಿಲ್ಲ. ನೀನು ಯಾರು, ನೀನು ಯಾವ ಊರು, ಎಲ್ಲಿಂದ ಬಂದೆ ಅಂತ ಹೇಳಿ ಕೇಳೋದು ಕೂಡ ಕೇಳಲ್ಲ ಯಾರು. ಇಂಥ ಸ್ಥಿತಿಗೆ ಬಂದಿದೆ. ಇಂಥವ್ರನ್ನ ಎಷ್ಟೋ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವರನ್ನ. ಇಂತಹ ಏನು ಬಡವರಿದ್ದಾರೆ, ಇವರು ಏನು ವಲಸೆ ಬಂದಿರೋರಿದ್ದಾರೆ, ಇವರನ್ನೇ ಬಂಡವಾಳಗಳನ್ನಾಗಿ ಮಾಡ್ಕೊಂಡಿರೋರಿದ್ದಾರೆ. ಇವರನ್ನ ಬಂಡವಾಳವಾಗಿ ಆ ಮ್ಯಾನ್ ಪವರ್ ಅವರನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಅವರನ್ನ ಇಟ್ಕೊಂಡು ಇವತ್ತು ಬಂಡವಾಳಶಾಹಿಗಳು ಅವರನ್ನ ಬಂಡವಾಳವಾಗಿ ಮಾಡಿಕೊಂಡು ಅವ್ರ ಕೈಯಲ್ಲಿ ಕೆಲಸಗಳನ್ನು ಮಾಡಿಸ್ಕೊಳ್ಳೋದು ಅವರಿಗೆ. ಮತ್ತು ಇನ್ನೂ ಇದರಲ್ಲಿ ವಿಶೇಷವಾಗಿ ರಾಜಕೀಯ ನಾಯಕರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ. ಇಂತಹ ರಾಜಕೀಯ ನಾಯಕರು ಓಟಿಗೋಸ್ಕರ ನೋಡಿ, ಪಶ್ಚಿಮ ಬಂಗಾಳನೇ ಆಗ್ಬೋದು, ನಾನು ಧೈರ್ಯವಾಗಿ ಹೇಳ್ತೀನಿ, ಯಾವುದೇ ಭಯ ಏನಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಇಂತಹ ಬಾಂಗ್ಲಾದೇಶದಿಂದ ಎಷ್ಟೋ ಜನ, ಸಾವಿರಾರು ಜನ ಕರ್ಕೊಂಡು ಬಂದು ಓಟ್ ಹಾಕ್ಸಿ ತಿರ್ಗಾ ಅಲ್ಲಿಗೆ ಬಿಡುವಂಥ ಕಾರ್ಯಕ್ರಮಗಳು ಎಷ್ಟೋ ನಡೆದಿದೆ ಇಲ್ಲಿವರೆಗೂ. ಇವತ್ತು ಇನ್ನು ಮುಂದಕ್ಕೂ ಇಂತಹ ದಂಗೆಗಳಾಗಬಾರ್ದು ಅಂತ ಹೇಳಿದ್ರೆ ಇವತ್ತೇ ಎಚ್ಚೆತ್ಕೊಳ್ಬೇಕು ನಾವು. ಹಿಂದೂ ಸಮಾಜ ಎಚ್ಚೆತ್ಕೊಳ್ಬೇಕು, ಹಿಂದೂ ಧರ್ಮದವ್ರು ಎಚ್ಚೆತ್ಕೊಳ್ಬೇಕು, ಸಿಖ್ಖರು ಎಚ್ಚೆತ್ಕೊಳ್ಬೇಕು, ಬೌದ್ಧರು ಎಚ್ಚೆತ್ಕೊಳ್ಬೇಕು. ಈ ರೀತಿ ಆಗಲಿಲ್ಲ ಅಂತಂದರೆ ಇದೇ ರೀತಿ ನಮ್ಮ ಧರ್ಮಕ್ಕೂ ನಮ್ಮ ಭಾರತ ದೇಶಕ್ಕೂ ಯಾವತ್ತೋ ಒಂದು ದಿವಸ ಇದು ತಪ್ಪಿದ್ದಲ್ಲ. ಇವತ್ತೇ ನಾವು ಇದರಿಂದ ಇದಕ್ಕೊಂದು ಒಳ್ಳೆಯ ಉಪಾಯವನ್ನು ನೋಡಿ ಇದರಿಂದ ನಾವು ಹೊರಗಡೆ ಬರಬೇಕು. ನಮ್ಮ ಧರ್ಮದವರು ಎಚ್ಚೆತ್ಕೊಳ್ಬೇಕು, ಹಿಂದೂ ಧರ್ಮ ಎಚ್ಚೆತ್ಕೊಳ್ಬೇಕು. ಮತ್ತು ಈ ದೇಶದ ಪ್ರಧಾನಿಯಾದಂಥ ನಮ್ಮ ನರೇಂದ್ರ ಮೋದಿಯವರು ಮತ್ತು ಈ ದೇಶದ ರಕ್ಷಣಾ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ರವರು ಮತ್ತು ಈ ದೇಶದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಶ್ರೀ ಅಮಿತ್ ಶಾಜಿಯವರು, ಇವರು ಗೃಹ ಮಂತ್ರಿ ಆಗಿರ್ತಕ್ಕಂಥ ಇವರೆಲ್ಲರೂ ಕೂಡ ಈ ಬಾಂಗ್ಲಾ ವಲಸೆಗಾರರು, ನಮ್ಮ ದೇಶಕ್ಕೆ ಏನು ಬಾಂಗ್ಲಾ ವಲಸೆಗಾರರು ಬಂದಿದ್ದಾರೆ, ಇವರನ್ನ ಫಸ್ಟ್ ಇಲ್ಲಿಂದ ಒದ್ದೋಡಿಸ್ಬೇಕು. ಇವರಿಗೆ ಯಾವುದೇ ಕಾರಣಕ್ಕೂ ಮುಲಾಜಿಲ್ದಿರ ಇವರಿಗೆ ಇಲ್ಲಿ ಏನು ತಿಂಡಿ, ಆಹಾರ, ಉದ್ಯೋಗ ಇಲ್ಲಿ ಏನು ದೊರೀತಾ ಇದೆ, ಇದರಿಂದ ಅವರನ್ನು ಮುಕ್ತಗೊಳಿಸಿ ಇವರನ್ನ ವಾಪಸ್ ಅವರು ದೇಶಕ್ಕೆ ಕಳಿಸೋಂಗೆ ಮಾಡಬೇಕು. ನಂತರ ನಮ್ಮ ಹಿಂದೂಗಳು ಯಾರು ಬಾಂಗ್ಲಾದೇಶದಲ್ಲಿ ಕೊರಗ್ತಾ ಇದ್ದಾರೆ, ಇವತ್ತು ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಬಾಂಗ್ಲಾದೇಶದಲ್ಲಿ, ಇವತ್ತು ಯಾರು ನಮ್ಮ ಹಿಂದೂಗಳು, ಸಿಖ್ಖರು, ಬೌದ್ಧರು ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಅವರನ್ನು ವಾಪಸ್ ನಮ್ಮ ದೇಶಕ್ಕೆ ಕರ್ಕೊಂಡು ಬರಬೇಕು. ಈ ಕೆಲಸವನ್ನು ಖಂಡಿತ ಮಾಡಬೇಕು. ನಂತರ ನಮ್ಮ ಹಿಂದೂಗಳನ್ನು ರಕ್ಷಣೆ ಮಾಡಬೇಕಾಗಿದೆ. ಮತ್ತು ಎಲ್ಲೇ ಈ ರೀತಿಯ ಅವಘಡಗಳಾಗದಂತೆ, ನಮ್ಮ ದೇಶದಲ್ಲೂ ಕೂಡ ಈ ರೀತಿಯ ಅವಘಡಗಳಾಗದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ನಂತರ ಅಲ್ಲಿ ಎಷ್ಟೋ ಜನ ಇವತ್ತು ಸಫರ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಮನೆಗಳನ್ನು ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ದೇವಸ್ಥಾನಗಳನ್ನು ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಆ ಪ್ರಾಣತ್ಯಾಗ ಮಾಡಿರೋರಿಗೆ ಇವತ್ತು ಆ ಹಿಂದೂಗಳು ಎಷ್ಟೋ ಜನ ಕೊಲೆ ಆಗಿದ್ದಾರೆ, ಎಷ್ಟೋ ಜನ ಯುವತಿಯರ ಮಾನಭಂಗ ಆಗಿದೆ, ಎಷ್ಟೋ ಜನ ಯುವತಿಯರ ಹಿಂದೂ ಹೆಣ್ಣುಮಕ್ಕಳ ಅತ್ಯಾಚಾರ ಆಗಿದೆ.
ಎಷ್ಟೋ ಜನ ಹೆಣ್ಮಕ್ಳನ್ನು ಸಾಯಿಸಿದ್ದಾರೆ ಈಗಾಗಲೇ. ಹಿಂಗಿದ್ರೂ ನಮ್ಮ ದೇಶದಲ್ಲಿ ಇವತ್ತು ಎಷ್ಟೋ ಜನ ಅವರ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಳ್ಳೋಕೆ ಮಾತ್ರ ರೆಡಿಯಾಗಿದ್ದಾರೆ. ಬರೀ ಹೋರಾಟ ಅದು ಇದು ಇದು ಮಾಡ್ಕೊಂಡೇ ಕಾಲ ಕಳೀತಾ ಇದ್ದಾರೆ. ಆದರೆ ಮಾನವೀಯತಾ ದೃಷ್ಟಿಯಿಂದ ಇವತ್ತು ನಾವು ನಮ್ಮ ಹಿಂದೂ ಧರ್ಮ ಉಳಿಸೋದಕ್ಕೋಸ್ಕರ, ನಮ್ಮ ಹಿಂದೂ ಧರ್ಮದ ಒಂದು ರಕ್ಷಣೆಗೋಸ್ಕರ ಇವತ್ತು ನಮ್ಮ ಬಾಂಗ್ಲಾದೇಶದಲ್ಲಿ ಏನು ನಮ್ಮ ಹಿಂದೂಗಳಿದ್ದಾರೆ, ಕ್ಷೇಮವಾಗಿ ಅವರು ನಮ್ಮ ದೇಶಕ್ಕೆ ವಾಪಸ್ ಬರಬೇಕು. ಇಲ್ಲಿ ಯಾರ್ಯಾರು ರೋಹಿಂಗ್ಯಾಗಳಿದ್ದಾರೆ, ಈ ಬಾಂಗ್ಲಾದೇಶದಿಂದ ಬಂದಿರತಕ್ಕಂಥ ಯಾರ್ಯಾರಿದ್ದಾರೆ, ಇಂಥ ದಂಗೆಕೋರರು ದಾಳಿಕೋರರು ಯಾರಿದ್ದಾರೆ, ಇವರನ್ನ ಮುಲಾಜಿಲ್ದಿರ ಇಲ್ಲಿಂದ ಒದ್ದು ಓಡಿಸ್ಬೇಕು. ಇವರನ್ನ ಯಾವುದೇ ಕಾರಣಕ್ಕೂ ನಮ್ಮ ದೇಶದಲ್ಲಿ ಬಾಳೋದಕ್ಕೆ ಬಿಡಬಾರ್ದು. ಇವ್ರನ್ನ ಯಾರು ವಲಸೆಗಾರರು ಬಂದಿದ್ದಾರೆ ಇವರನ್ನ ಆದಷ್ಟು ಬೇಗ ಇವರನ್ನ ವಾಪಸ್ ಆ ದೇಶಕ್ಕೆ ಕಳಿಸುವಂತಹ ಪ್ರಯತ್ನಗಳು ಮತ್ತು ಕಳಿಸುವಂತಹ ಕೆಲಸಗಳಾಗಬೇಕು. ಇಲ್ಲದಿದ್ದರೆ ನಮ್ಮ ದೇಶಕ್ಕೂ ಇಂತಹ ದಂಗೆಗಳು, ಇಂತಹ ಘಟನೆಗಳು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ದಯವಿಟ್ಟು ಮಾನ್ಯ ಪ್ರಧಾನಿಯವರಲ್ಲಿ ನಾನು ಮನವಿ ಮಾಡ್ತೇನೆ, ಮಾನ್ಯ ಗೃಹ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ, ಮಾನ್ಯ ನಮ್ಮ ಕರ್ನಾಟಕದ ರಾಜ್ಯಪಾಲರನ್ನು ಕೂಡ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ಈ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ನಮ್ಮ ಹಿಂದೂಗಳನ್ನು ರಕ್ಷಣೆ ಮಾಡಿ. ನಮ್ಮ ಬಾಂಗ್ಲಾದೇಶದಲ್ಲಿ ತೊಂದರೆಗೊಳಗಾಗಿರ್ತಕ್ಕಂಥ ನಮ್ಮ ಹಿಂದೂ, ಸಿಖ್ ಮತ್ತು ಬೌದ್ಧ ಧರ್ಮದ ಯಾರು ಜನರಿದ್ದಾರೆ ಅವರನ್ನು ರಕ್ಷಣೆ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಜೈ ಶ್ರೀರಾಮ್.
লেজারও শেষ।